ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪ್ರತಿಷ್ಠಿತ ಕೋಚಿಂಗ್ ಅಕಾಡೆಮಿಗಳಲ್ಲಿ ಒಂದಾದಂತಹ ನಮೋ ಪ್ರಮತಿ ಪ್ರಮತಿ Educational and Cultural Trust Institute of Civil Service ಅವರ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಉನ್ನತ ವ್ಯಾಸಂಗವಾದಂತಹ M C A and M B A P G C E T ತೆಗೆದುಕೊಳ್ಳುವಂತಹ ಆಕಾಂಕ್ಷಿ ಅಭ್ಯರ್ಥಿಗಳಿಗೆ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಪಿ ಜಿ ಸಿ ಇ ಟಿ ತರಬೇತಿಯನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಬ್ಯಾಚ್ಗಳಾಗಿ ನೀಡಲಾಗುತ್ತಿದ್ದು, ಇಲ್ಲಿ ತರಬೇತಿಯನ್ನು ಪಡೆದ ಅಭ್ಯರ್ಥಿಗಳು ಪಿ ಜಿ ಸಿ ಟಿಯಲ್ಲಿ ನೂರು ರ್ಯಾಂಕ್ ಶ್ರೇಣಿಯೊಳಗೆ ತಮ್ಮ ರ್ಯಾಂಕ್ಗಳನ್ನು ಪಡೆದು ರಾಜ್ಯದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಸರ್ಕಾರಿ ಕೋಟದಡಿಯಲ್ಲಿ ಪ್ರವೇಶಾತಿಯನ್ನು ಪಡೆಯಲು ನವೋದಯ ಫೌಂಡೇಶನ್ ಸಹಕಾರಿಯಾಗಿದೆ. ಈ ಒಂದು ಸುವರ್ಣಾವಕಾಶವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸದುಪಯೋಗ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ W W dot Navodaya foundation dot in ಹಾಗೂ ದೂರವಾಣಿ ಸಂಖ್ಯೆ nine six eight six zero seven double two four six three six four three eight one double seven six. ಮತ್ತೊಂದು ದೂರವಾಣಿ ಸಂಖ್ಯೆ eight one zero five zero four nine two double four ಸಂಖ್ಯೆಗೆ ಸಂಪರ್ಕಿಸಬಹುದು. ಧನ್ಯವಾದಗಳು.